ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಎಸ್ ಐ ಟಿ ತನಿಖೆ ಬಗ್ಗೆ ಅಂತ ಈಗ ಆಲ್ರೆಡಿ ಎಲ್ಲಾರ್ಗೂ ಗೊತ್ತಿದೆ ಅಂಡ್ ಇಲ್ಲಿ ಜನ ಚರ್ಚೆ ಮಾಡ್ತಾ ಇರೋದು ಬಂದು ಮಾರ್ಕ್ ಮಾಡ್ತಿರುವಂತಹ ಅತಿ ಹೆಚ್ಚು ಸ್ಪಾಟ್ ಗಳಲ್ಲಿ ಮೂಳೆಗಳೇ ಸಿಕ್ಕಿಲ್ಲ ಅಂತ ಸೊ ನನ್ನ ಪ್ರಶ್ನೆ ಇದೇ ಇರೋದು ಎಸ್ ಐ ಟಿ ತನಿಖೆ ಆಗ್ತಾ ಇರಬೇಕಾದ್ರೆ ಒಂದಿಷ್ಟು ಜನ ಮುಂದೆ ಬಂದು ಏನೇನೋ ಹೇಳಿದ್ರು ಫಾರ್ ಎಕ್ಸಾಂಪಲ್ ಅಟ್ ಕರೆಂಟ್ಲಿ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರುವಂತಹ ಶ್ರೀನಿವಾಸ್ ಪುಟಾಣಿ ಅವರು ಏನ್ ಹೇಳಿದ್ರು ಅಂದ್ರೆ ಹೌದು ಭೀಮಾ ನಮ್ಮ ಹತ್ರನೇ ಕೆಲಸ ಮಾಡ್ತಾ ಇದ್ದ ಅಂಡ್ ಈಗ ಆಲ್ರೆಡಿ ಏನು ಎಸ್ ಐ ಟಿ ಅವರು ಮಾರ್ಕ್ ಮಾಡಿರುವಂತಹ ಸ್ಪಾಟ್ಸ್ ಇದಾವೋ ಅದೇ ಒಂದು ಸ್ಪಾಟ್ಸ್ ಅಲ್ಲಿ ನಾವೇ ಪೋಸ್ಟ್ ಮಾರ್ಟಮ್ ಆಗಿರುವಂತಹ ಬಾಡಿಸ್ನ ನ ಹೂತ್ ದಾಖಲೆಗಳು ಇದಾವೆ ಅಂತ ಹೇಳಿದ್ರು ಆರ್ ಕನ್ನಡ ಅನ್ನುವಂತಹ ನ್ಯೂಸ್ ಚಾನಲ್ ಅಲ್ಲಿ ಒಂದು ಲೈವ್ ಡಿಬೇಟ್ ಅಲ್ಲಿ ಕುತ್ಕೊಂಡು ಒಬ್ಬರು ಡಾಕ್ಟರ್ ಐ ಆಮ್ ನಾಟ್ ರಾಂಗ್ ಅವ್ರ ಹೆಸರು ಮಹಾಬಲ ಶೆಟ್ಟಿ ಅಂತ ಅವ್ರು ಹೇಳಿದ್ರು ಹೌದು ಎಸ್ ಐ ಟಿ ಅವರು ಈಗೇನ್ ಮಾರ್ಕ್ ಮಾಡಿರುವಂತಹ ಸ್ಪಾಟ್ಸ್ ಇದಾವೋ ಅದೇ ಜಾಗದಲ್ಲಿ ನಾನೇ ಪೋಸ್ಟ್ ಮಾರ್ಟಮ್ ಮಾಡಿರುವಂತಹ ಎಪ್ಪತ್ತು ಶವಗಳನ್ನ ಹೂತ್ ಹಾಕ್ಸಿದೀನಿ ಅಂತ ಹೇಳಿದ್ರು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಎಪ್ಪತ್ತು ಅನ್ಐಡೆಂಟಿಫೈಡ್ ಬಾಡಿ ಈ ಜಾಗದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ದೇನೆ ಸ್ಪಾಟ್ ಅಲ್ಲಿ ಒಂದು ಇಪ್ಪತ್ತಿಂದ ಇಪ್ಪತ್ತೆರಡು ಬಾಡಿ ಪೋಸ್ಟ್ ಮಾಡಿದೆ ಅದೇ ಜಾಗದಲ್ಲಿ ಇವತ್ತು ಯಾವ ಹುಡುಕ್ತಾ ಅದೇ ಜಾಗದಲ್ಲಿ ಅಲ್ಲಿ ಪೋಸ್ಟ್ ಆದ ಒಂದು ಹತ್ತು ಹದಿನೈದು ಮೀಟರ್ ಒಳಗೆ ಅಲ್ಲಿ ಹುಡುಗಾರೆ ಅದಾದ್ಮೇಲೆ ಇವ್ರ ಜೊತೆಗೆ ಅಡ್ವೊಕೇಟ್ ಕೇಶವ್ ಇವರು ಈ ಹಿಂದೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಆದವರು ಇವ್ರು ಹೇಳ್ತಾರೆ ಹೌದು ಭೀಮಾ ಒಂದರಿಂದ ಹದಿಮೂರು ಸ್ಪಾಟ್ಸ್ ನ ಏನ್ ಮಾರ್ಕ್ ಮಾಡಿಸಿದನೋ ಆ ಸ್ಪಾಟ್ ಅಲ್ಲಿ ಅವನು ಶವಗಳನ್ನ ಹೂತು ಹಾಕೋದನ್ನ ನಾನೇ ನೋಡಿದ್ದೀನಿ ನಮ್ಮ ಹತ್ರ ದಾಖಲೆಗಳು ಇದಾವೆ ಅಂತ ಹೇಳಿದ್ರು ಈಗೇನು ಹುಡುಕ್ತಾ ಎರಡು ಮೂರು ನಾಲ್ಕು ಹದಿಮೂರರವರೆಗೆ ಅಲ್ಲಿ ಇದು ಮಾಡುವಾಗ ಅಲ್ಲಿ ಹೆಣಗಳನ್ನು ಹಾಕ್ತಿದ್ದದ್ದು ಪಂಚಾಯತಿ ಹೆಣ ಹಾಕ್ತು ಇದೆ ನನ್ನ ಪ್ರೀತಿಯ ಸಹೋದರ ಕಿರಿಕ್ ಕೀರ್ತಿ ಹಾಗೂ ವಸಂತ್ ಗಿಳಿಯರ್ ಅವರು ಕೂಡ ಸಿಕ್ ಸಿಕ್ಕಲ್ಲಿ ಕಣ್ ಕಂಡ್ ಡಿಬೇಟ್ಸ್ ಅಲ್ಲೆಲ್ಲ ಹೇಳಿದಾರೆ ಐ ಟಿ ಅವರು ತನಿಖೆ ಮಾಡ್ಲಿ ಗುಂಡಿ ಅಗಿಲಿ ಅವ್ರಿಗೆ ಒಂದಲ್ಲ ಹಲವಾರು ಶವಗಳು ಸಿಗ್ತವೆ ಎಲ್ಲಾ ಪೋಸ್ಟ್ ಮಾರ್ಟಮ್ ಆಗಿರುವಂತಹ ಶವಗಳೇ ಎಲ್ಲಾ ದುರ್ದು ದಾಖಲೆಗಳು ಇದಾವೆ ಅಂತ ಹೇಳಿದ್ರು ಇವರು ಅಗೆಯುತ್ತಿರುವ ಜಾಗದಲ್ಲಿ ಸಿಗುತ್ತವೆ ಏಕೆಂದರೆ ಎರಡು ಸಾವಿರದ ಆರಕ್ಕೂ ಮುಂಚೆ ಮಶಾ ಯಾವುದು ಈಗ ಈಗ ಇತ್ತಿರೋಟ ವಸಂತ ಗಿಡಿಯವರಂತೂ ಒಂದು ಪೋಸ್ಟ್ ಸಹ ಬರ್ದಾಕಿದ್ರು ಸರಿಯಾಗಿ ಅಗಿರಿ ನಿಮ್ಗೆ ಇನ್ನೂರ ಅರವತ್ ನಾಲ್ಕು ಶವಗಳು ಸಿಗ್ತವೆ ಎಲ್ಲದಕ್ಕೂ ದಾಖಲೆ ಇದೆ ಅಂತ ಸೊ ಈಗ ನನ್ನ ಪ್ರಶ್ನೆ ಏನು ಅಂತಂದ್ರೆ ನಾವು ಮಾಧ್ಯಮಗಳಲ್ಲಿ ನೋಡಿರೋ ಪ್ರಕಾರ ಆರನೇ ಸ್ಪಾಟ್ ಅಲ್ಲಿ ಹಾಗೂ ಹದಿನಾಲ್ಕನೇ ಸ್ಪಾಟ್ ಅಲ್ಲಿ ಬಿಟ್ರೆ ಎಲ್ಲೂನು ಏನು ಮೂಳೆ ಸಿಕ್ಕಿಲ್ಲ ಆ ಹದಿಮೂರನೇ ಸ್ಪಾಟ್ ಅಲ್ಲಂತೂ ಎಸ್ ಐ ಟಿ ಅವರು ಒಂದು ಬಾವಿನೇ ತೋಡ್ ಹಾಕಿದ್ರು ಆದ್ರೆ ಸಿಂಗಲ್ ಮೂಳೆ ಸಿಕ್ಕಿಲ್ಲ ಸೊ ನಾವ್ ದ ಬಿಗ್ಗೆಸ್ಟ್ ಕ್ವಶನ್ ಇಸ್ ಪಂಚಾಯತಿ ಅವರು ಹೂತ್ ಶವಗಳು ಎಲ್ಲಿ ಪೋಸ್ಟ್ ಆಗಿದ್ದು ಸಿಕ್ಕಿಲ್ಲ ಪೋಸ್ಟ್ ಇರೋದು ಸಿಕ್ಕಿಲ್ಲ ಒಟ್ಟಲ್ಲಿ ಯಾವುದೇ ಒಂದು ಮೂಳೆನೆ ಸಿಕ್ಕಿಲ್ಲ ಹಾಗಿದ್ರೆ ಆ ಶವಗಳು ಎಲ್ಲಿ ಹೋದ್ವು ಭೀಮಾ ತೋರಿಸಿರೋ ಸ್ಪಾಟ್ ಅಲ್ಲಿ ಡೆಡ್ ಬಾಡೀಸ್ ಸಿಕ್ಕಿಲ್ಲ ಅಂದ್ರೆ ಪಂಚಾಯತಿ ಅವರು ಹೂತಿಟ್ಟಂತಹ ಡೆಡ್ ಬಾಡೀಸ್ ಎಲ್ಲಿ ಸೊ ಇಲ್ಲಿ ಸಮಥಿಂಗ್ ಏನೋ ಸಸ್ಪಿಷಿಯಸ್ ಆಕ್ಟಿವಿಟೀಸ್ ನಡೆದಿದಾವೆ ಇದ್ರ ಬಗ್ಗೆ ಜನ ಚರ್ಚೆ ಮಾಡಬೇಕು ಇದ್ರ ಬಗ್ಗೆ ಜನ ಪ್ರಶ್ನೆ ಮಾಡಬೇಕು